ಹಳ್ಳಿ ಆದರೇನು ಶಿವ, ದಿಲ್ಲಿ ಆದರೇನು ಶಿವ, ಎಲ್ಲ ನೀರು ಕೊಂಡ್ಕ ಶಿವ. ದೇಹ ತಂಪಾಗುತ್ತೈತೆ, ಬಿಸಿಲು ತಲೆಗೇರುತ್ತೈತೆ. ಅಯ್ಯೋ, ಹೋಗ ಆ ಕಡೆ. ಒಬ್ಬನೂ ಕಾಣಿಸ್ತಿಲ್ವಲ್ಲ ನರ್ಪಿಳ್ಳೆ ಇಲ್ಲಿ. ಎಳ್ನೀರು! ಏಯ್, ನಮ್ಮ ಜನಗಳಿಗೆ ಬುದ್ಧಿ ಇಲ್ಲ ಕಣ್ ಹೇಳು. ಏಯ್, ಎಲ್ಲಿ ನೋಡಿದ್ರಲ್ಲಿ ಜ್ಯೂಸ್ ಬಾಟ್ಲಿಗಳು ಬಿದ್ದವೆ, ಎಳ್ನೀರು ಕುಡಿಯೋಕ್ಕಿಲ್ಲ. ಏಯ್, ರೈತರಿಗೆ ದುಡ್ಡು ಕೊಡೋದು ಅಂದರೆ ಒದ್ದಾಡ್ತವೆ. 50 ರೂಪಾಯಿ ಎಳ್ನೀರಾ ಅಯ್ಯ ಅಂತವೆ, ಅಲ್ಲೋಗಿ 400 ರೂಪಾಯಿ ಕೊಡ್ತವೆ ಜ್ಯೂಸ್ಗೆ. ಅಯ್ಯ, ಎಳ್ನೀರು! ಓ ಅಕ್ಕ, ಬನ್ನಿ, ಕಾರಿಂದ ಇಳಿದು ಬನ್ನಿ. ತಂಪು ತಂಪು ನೀರು, ಎಳ್ನೀರು. ಬಿಸಿ ಬಿಸಿ ಬಿಸಿಲಿಗೆ ಎಳ್ನೀರು ಕುಡೀರಿ, ಮೈ ತಂಪಗಾಯ್ತದೆ. ಬನ್ನಿ ಅಕ್ಕ, ಬನ್ನಿ ಹೇಳ್ತೀನಿ, ಎಳ್ನೀರು ಕುಡೀರಿ, ತಂಪಗಾಯ್ತದೆ. ಬರಕ್ಕ ಬರಕ್ಕ, ಬಾ ಬಾ. ಅಯ್ಯೋ, ಏನ್ ಬಿಸಿಲು ಅಂತೀನಿ, ಸುಟ್ಟೋಗ್ತಾ ಇವ್ನಿ ನೋಡಿ. ನಿಮಗೆ ಭಾಳ ಕಷ್ಟ ಕಾಣ್ತಾ ಕಳಿ. ಕಾರಲ್ಲೇ ಬರಬೇಕು, ಕೂತಿರ್ತೀರ, ಎಷ್ಟು ಕಷ್ಟ. ಒಂದು ಎಳ್ನೀರು ಕುಡೀರಿ ಅಕ್ಕ, ಬಿಸಿಲು ಜಾಸ್ತಿ ಆಯ್ತೈತೆ. ಒಂದೇ ಒಂದು ಎಳ್ನೀರು. ಒಳ್ಳೆ ಗಂಜಿ ಇರೋ ಎಳ್ನೀರು ಕುಡ್ದು ಆ ದೇಹ ತಂಪು ಮಾಡ್ಕೊಳ್ಳಿ ಹೇಳ್ತೀನಿ. ನೀನೇ ನಾ ಮಹಾನ್ ಪುರುಷ, ನನ್ನ ಮೊಮ್ಮಗ. ಅಕ್ಕ, ನೀವ ಮಾತಾಡಿದ್ದು? ಏ ಇಲ್ಲ ಅನ್ಸ್ತೈತೆ ಹೇಳಿ. ಯಾವ್ದೋ ಗಂಡ್ಸಿನ ದನಿ ಕೇಳಿಸ್ತು, ನೀವೇನಾದ್ರೂ ಅನ್ಕರಣೆ ಮಾಡಿದ್ರೇನೋ ಅನ್ಕಂಡೆ. ಸಾರಿ ಅಕ್ಕ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ, ನನ್ನ ಭ್ರಮೆ ನೋಡಿ. ಬಿಸಿಲು ಎಳ್ನೀರು ಕುಡೀರಿ. ಈ ಬಿಸಿಲಿಗೆ ನೆತ್ತಿ ಕಾದು ಕಾದು ನನ್ನ ಕಿವಿ ಮುಚ್ಚೋಗೋಯ್ತು ಕಣ್ಣು ಹೇಳಿ. ತಗೊಳ್ಳಿ, ಎಳ್ನೀರು ಕುಡೀರಿ. ತಗೊಳ್ಳಿ, ಬಲ್ ಪಸಂದಾಗೈತ್ ಕಣ್ ಕುಡೀರಿ. ಯಾಕಕ್ಕ ಕುಡೀರಿ, ಗಂಜಿ ಎಳ್ನೀರು ಕುಡೀರಿ ಹೇಳ್ತೀನಿ.
Avanu Mathe Shravani, Avanu Mathe Shravani.